ಸರ್, ನಾನು ಸುಮಾರು ಇದು 8ನೇ ಕೃಷ್ಣನ ಪಾತ್ರ ಮಾಡ್ತಾಯಿದ್ದೀನಿ. ಆಮೇಲೆ ಈ ಕಲೆ ಎಲ್ಲರಲ್ಲೂ ಬೆಳಿಬೇಕು. ಬರೀ ಹಳಬರೇ ಆಡೋದು ಅಂತಲ್ಲ, ಹೊಸಬ್ರು ಬರಬೇಕು ರಂಗಸ್ಥಳಕ್ಕೆ. ಹೊಸಬ್ರು ಬಂದು ಹೊಸ ಮುಖ ಪರಿಚಯ ಆಗಬೇಕು. ಹಳಬರೇ ಆಡ್ತಾಯಿದ್ದರೆ ಮುಂದಿನ ಪೀಳಿಗೆಗೆ ಅದು ತೊಂದರೆ ಆಗುತ್ತೆ. ಎಲ್ಲ ಹೊಸಬರು ಬರಬೇಕು, ಹೊಸಬರು ಬಂದು ಕೈ ಜೋಡಿಸ್ಬೇಕು, ಈ ಕಲೆನ ಉಳಿಸ್ಬೇಕು ಅಂತ ಹೇಳಿ ನಾನು ಭಾಳ ಎಲ್ಲ ಕರ್ನಾಟಕ ರಾಜ್ಯದ ಕಲಾವಿದರಲ್ಲೂ ನಾನು ಮನವಿ ಮಾಡ್ತೀನಿ. ಮುನಿರಾಜು ಅಂತ. ನನ್ನ ವೃತ್ತಿ ಬಂದು assistant sub inspector of police, VVIP ಸೆಕ್ಯೂರಿಟಿಯಲ್ಲಿದ್ದೀನಿ. ಆಮೇಲೆ ವಿಶೇಷವಾಗಿ ಕಡು ಬಡವರಿಗೆ 150 ಮಾಂಗಲ್ಯಗಳನ್ನ ದಾನ ಮಾಡಿದ್ದೀನಿ, 10 ಮದುವೆಗಳು ಮಾಡಿಸಿದ್ದೀನಿ. ಏನಾದರೂ ಸಣ್ಣ ಪುಟ್ಟ ಕಡು ಬಡವರಿಗೆ ಹಿಂದೂ ಧರ್ಮದಲ್ಲಿ ಇದ್ದರೆ ಏನೋ ನನ್ನನ್ನು ಅಪ್ರೋಚ್ ಮಾಡ್ಬೋದು. ನಾನು ದಯವಿಟ್ಟು ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ ಅಷ್ಟೇ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ವಾಸುದೇವ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೋರೆ ಕೇಳಿಸದೆ, ಈ ದೀನನ ಮೋರೆ ಕೇಳಿಸದೆ. ಪರಮಾತ್ಮ ವಾಸುದೇವ.